Hey, it's me guys.
ಏಯ್, ನೀನೇನಿಲ್ಲಿ?
Happy anniversary guys. Surprise ಕೊಡೋಣ ಅಂತ ಬ್ಯಾಕ್ ಡೋರ್ ಇಂದ ಎಂಟ್ರಿ ಕೊಟ್ರೆ ನೀವೇನ್ ಕಳ್ಳ ಪೊಲೀಸ್ ಆಡ್ತಿದ್ದೀರಾ?
ಅಂಜಲಿ ಬಾ.
ಹ್ಮ್ Oh my God.
Bhargav ಬಾ.
ಅತ್ತಿಗೆ, ಸಾರಿ ಫಾರ್ ಬೀಯಿಂಗ್ ಲೇಟ್. ರಿಯಾಗ ಒಂದು ಇಂಪಾರ್ಟೆಂಟ್ ಅಸೈನ್ಮೆಂಟ್ ಇದೆಯಂತೆ, ಸೊ ನನಗೆ ಬರೋಕ್ಕೆ ಹೇಳಿದ್ಲು. ಹೆದರ್ಬೇಡಿ ಅತ್ತಿಗೆ, ನಾವೆಲ್ಲ ಇದ್ದೀವಿ.
ನಮ್ಮ ಆನಿವರ್ಸರಿ ದಿನಾನೇ ನಮ್ಮಿಬ್ರು ಫೋಟೋ ಹಣೆ ಮೇಲೆ ಕ್ರಾಸ್ ಮಾರ್ಕ್ ಹಾಕಿ ಬೆಂಕಿ ಹಾಕಿದ್ದಾರೆ ಅಂದ್ರೆ ಯಾರಿರ್ಬೋದು? ಆ ಸೈಕೋ ಶಾಮಾನೇನಾ?
ಅತ್ತಿಗೆ, don't jump to conclusions.
ಏಯ್, ಏ ಮುಟ್ಟಾಳ, ಏನೋ ಇದು?
ಅವ್ವಾರ್ದು ನಿಮ್ದು ಇವತ್ತು ಲಗ್ನ ದಿನ ಅಂತ ತಿಳಿತು, ಅದಕ್ಕೆ ದೃಷ್ಟಿ ತೆಗೆಣ ಅಂತ ಬಂದಿಂದ್ರಿ.
ಅಯ್ಯೋ ಮನೆ ಹಾಳ, ನಿಂದ ಕಿತಾಪತಿ ಇದು.
ರೇ ಅಣ್ಣ ಅಣ್ಣ ಕೂಡು ಕೂಡು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಯ್ಯೋ ಕರ್ಮ.
ಹೇ ರೋಹನ್, ಬಿ ಸೆನ್ಸಿಬಲ್. ಪಾಪ ಅವನ ಉದ್ದೇಶ ಒಳ್ಳೇದೆ. ಅಕಸ್ಮಾತ್ ಅವನೇ ಬೆಂಕಿ ಹಾಕಿದ್ರು ಹಣೆ ಮೇಲೆ ಏನಕ್ಕೆ ಕ್ರಾಸ್ ಮಾರ್ಕ್ ಹಾಕ್ತಾನೆ? ಈ ಸಿಗ್ನೇಚರ್ ಸೈಕೋ ಶಾಮಂದೆ.
Hey guys, trust me, it's not me.
ಹೇ, ನೀನ್ ಮಾಡಿದ್ದು ಅಂತ ಯಾರು ಹೇಳಿದ್ದು? ನಿನ್ಮೇಲೆ ಅನುಮಾನ ಇದ್ದಿದ್ರೆ ನಿನಗ್ಯಾಕ್ ನಾನ್ ಬೇಲ್ ಕೊಡ್ಸಿ ಆಚೆ ಕರ್ಕೊಂಬರ್ತಿದ್ದೆ? ಯಾಕೇನೇನೋ ಕಲ್ಪಿಸ್ಕೋತಿದ್ಯಾ?
You only know me, Rekha.
ಅತ್ತಿಗೆ, ಸದ್ಯಕ್ಕೆ ಗೆಸ್ಸಿಂಗ್ ಗೇಮ್ಗೆ ಬ್ರೇಕ್ ಕೊಡಿ. ರಿಯಾ ಬಂದ ಮೇಲೆ ಡಿಸ್ಕಸ್ ಮಾಡೋಣ.
ಹೆದರ್ಬೇಡಿ ಅಕ್ಕ, we are all there.
ಅಕ್ಕ, ನಾನೇನೇ ಮಾಡಿದ್ರೂ ನಿಮ್ಮ ಒಳ್ಳೇದಕ್ಕೆ ಮಾಡೋದು. ನಿಮ್ಮ ಆನಿವರ್ಸರಿ ದಿನಾನೇ ನಿಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಟೇಬಲ್ಗೆ ಬೆಂಕಿ ಹಾಕಿ, ಫೋಟೋ ಮೇಲೆ ಕ್ರಾಸ್ ಮಾರ್ಕ್ ಹಾಕಿ, ನೆಕ್ಸ್ಟ್ ಟಾರ್ಗೆಟ್ ನೀವೇ ಅಂತ ವಾರ್ನ್ ಮಾಡಿದ್ಮೇಲೂ ನೀವಲ್ಲಿರೋದು ಸೇಫ್ ಅಲ್ಲ. So I plan to shift you both to a new house. Special security ಇರೋ ಪೊಲೀಸ್ ಗೆಸ್ಟ್ ಹೌಸ್ಗೆ ನಿಮ್ಮಿಬ್ಬರನ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ನಮ್ಗಳ ಲೈಫಲ್ಲಿ ಚದುರಂಗದಾಟ ಶುರು ಮಾಡಿರೋ ಯಾರೇ ಆಗಿದ್ರೂ ಸರಿ, ನಾನು ಅವ್ರನ್ನ ಬಿಡಲ್ಲ. ಅಂಜಲಿನ, ಸೈಕೋ ಶ್ಯಾಮನ ನಾನು ಇಷ್ಟರಲ್ಲೇ ಪ್ರೂವ್ ಮಾಡ್ತೀನಿ.
ಮೇಡಮ್.
ಅಕ್ಕ, he's a chief security officer here.
Hello sir.
Hmm.
Hello sir.
ಅಕ್ಕ, ಸ್ಪೆಷಲ್ ಸೆಕ್ಯೂರಿಟಿ ಇರೋ ಪೊಲೀಸ್ ಗೆಸ್ಟ್ ಹೌಸ್ ಇದೆ. ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಸೆಕ್ಯೂರಿಟಿಗೆ ಅಂತ ಇಬ್ರು ಪೊಲೀಸ್ ಗೇಟ್ ಹತ್ರನೇ ಇರ್ತಾರೆ. ಅವ್ರ ಪರ್ಮಿಷನ್ ಇಲ್ಲದೆ ಒಂದೇ ಒಂದು ಸೊಳ್ಳೆನೂ ಒಳಗೆ ಬರಕ್ ಸಾಧ್ಯ ಇಲ್ಲ. ನೀವಿಲ್ಲಿರೋ ವಿಷಯ ಅಪ್ಪಿ ತಪ್ಪಿನೂ ನಮಗ್ ಬಿಟ್ರೆ ಇನ್ಯಾರಿಗೂ ಗೊತ್ತಾಗ್ಲೇಬಾರ್ದು.
ಹ್ಮ್.
ಹಾ, ಒಳ್ಳೆ ಕಿಕ್ಕಿರೋ ಈ ಕೇಸ್ಗೆ ಆದಷ್ಟು ಬೇಗ ಚೆಕ್ಮೇಟ್ ಕೊಡ್ತೀನಿ. ಹ್ಮ್
ಅತ್ತಿಗೆ, ನೀವಿಬ್ರು ಒಳಗೋಗಿ ರಿಲ್ಯಾಕ್ಸ್ ಆಗಿ, ನಾವು ಬರ್ತೀವಿ.
ಹ್ಮ್ ಹ್ಮ್
Riya, December thirty first psycho ಶಮನ ನಿಮ್ಯಾನ್ಸ್ಗೆ shift ಮಾಡಬೇಕಾದ್ರೆ ನೀನಲ್ದೆ ನಿನ್ ಜೊತೆ ಹತ್ತರಿಂದ ಹನ್ನೆರಡು ಜನ ಡಿಪಾರ್ಟ್ಮೆಂಟ್ ಇದ್ರೂ ಕೂಡ ಒಬ್ಬ ಪಿ ಸಿನೇ ಕೊಂದು ಸೈಕೋ ಶಮ ಎಸ್ಕೇಪ್ ಆಗಿದ್ದಾನೆ.
ಹ್ಮ್ ಹ್ಮ್
ಹ್ಮ್ ನಿನ್ ಪ್ರಕಾರ ಮನೆ ಒಳಗೆ ಒಂದು ಸೊಳ್ಳೆ ಕೂಡ ಬರ್ದೇ ಇರ್ಬೋದು, ಆದರೆ ಸೈಕೋ ಶಾಮನ್ಗೆ ಇವರಿಬ್ರು ಸೊಳ್ಳೆಗಳೇ.
ಹಾಂ ಹ್ಮ್ you right. So what do we do?
ನಾನು ಸ್ಟಡಿ ಮಾಡಿರೋ ಪ್ರಕಾರ ಒಬ್ಬ ವ್ಯಕ್ತಿ ಇದ್ದಾನೆ, ಎಕ್ಸ್ ಕಮಾಂಡರ್ ಸೆಲ್ವ ಮುರುಗನ್ ಅಂತ. ಇವ್ರು ಮಿಲಿಟರಿ ಸರ್ವಿಸ್ ಆದ್ಮೇಲೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಇವ್ರನ್ನ ಬಳಸ್ಕೊಳ್ತಿದ್ರು. One of the most powerful soldiers in Indian army ever. Without any weapons, ಬರೀ ಕೈಯಲ್ಲೇ ನೂರಾರು ಜನ ತಡೆದು ನಿಲ್ಲಿಸೋ ವೀರ. ಅಂಥವ್ರಿದ್ರೆ ಮಾತ್ರ ನಾವು ಆ ಸೈಕೋ ಶಾಮನ್ನ ತಡೆಯೋಕ್ಕೆ ಟ್ರೈ ಮಾಡ್ಬೋದು.
Hmm okay, contact him.
Hmm.
Pick up pick up pick up pick up the call.
Anjali,
Hey Rekha, three days ಕಾಲ್ ಮಾಡ್ತಾ ಇದ್ದೀನಿ, ಕಾಣೆ ಆಗೋಗಿದ್ಯಾ? ಒಂದ್ ಮೆಸೇಜ್ ಇಲ್ಲ, ಕಾಲ್ ಇಲ್ಲ, ಏನಾಗಿದೆ ನಿನ್ಗೆ?
ಅದು ಅದು
ಹಾ ಹೇಳು. ಏನಾದೋ ಇದು ಅಂತಿದ್ಯಾ? ಎಲ್ಲಿದ್ಯಾ? ಯಾವ್ದೋ ಒಂದ್ ಸಿನಿಮಾ ದೊಡ್ಡ ತಲೆನೋವಾಗಿದೆ. ಆ ಡೈರೆಕ್ಟರ್ ಮೆಂಟ್ಲು. ಪೀಸ್ ಆಫ್ ಮೈಂಡ್ಗೆ ಲಾಂಗ್ ಡ್ರೈವ್ ಹೋಗೋಣ ಅನ್ಕೊಂಡೆ, ಪ್ಲೀಸ್ ಬರ್ತ್ಯಾ? ಮತ್ತೆ ಕಾಲೇಜ್ ಡೇಸ್ ಆಲ್ಬಮ್ನ ಓಪನ್ ಮಾಡೋಣ, ವಾಟ್ಸೇ?
I am also mentally disturb.
ಹ್ಮ್ ನನ್ಗೂನು.
ಜೈಲಲ್ಲಿರೋ ಥರ ಫೀಲ್ ಆಗ್ತಿದೆ. ಎಲ್ಲಾದ್ರೂ ದೂರ ಹೋಗ್ಬೇಕು ಅಂತ ನಾನು ಅನ್ಕೋತಿದ್ದೆ. ಬಟ್ ರಿಯಾ ನಾನು ಎಲ್ಲಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಹೇಳ್ಬಾರ್ದು ಅಂತ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿ ಪ್ರಾಮಿಸ್ ತಗೊಂಡಿದ್ದಾಳೆ. ಏನ್ ಮಾಡೋದು?
ಹೇ ಕಮಾನ್ ರೇಖಾ, ಇನ್ನೂ ಚಿಕ್ಕ ಮಕ್ಳ ತರ ಪ್ರಾಮಿಸ್ ಗಿಮಿಸ್ ಅನ್ಕೊಂಡು ಯಾರಿಗೋ ಗೊತ್ತಾಗ್ದಿರೋ ಹಾಗೆ ದೂರ ಎಲ್ಲಾದ್ರೂ ಹೋಗ್ಬಿಡೋಣ. Let's have the best time of our lives. ಹೇಳು, ಎಲ್ಲಿದ್ಯಾ? ಎಲ್ಲಕ್ ಬರ್ಬೇಕು?
ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಲಿರೋ special police guest house. Location share ಮಾಡ್ತೀನಿ.
ಹ್ಮ್ ಹ್ಮ್ ಗುಡ್. ಇನ್ನು twenty minutes your joker will be right there.
Anjali,
Hello Rekha, location ಅಲ್ಲಿದ್ದೀನಿ.
Two minutes, ಈಗ್ಲೇ ಬಂದೆ. ನೀನ್ ಕಾರಲ್ಲೇ ಕೂತಿರು, ಕೆಳಗಿಳಿಬೇಡ. ಬಂದೆ.
మ్యామ్ ఆగండి, ఎక్కడ వెళ్తున్నారు? ఎక్కడ వెళ్తున్నారు మ్యామ్? ప్లీజ్ లోపల పోండి, లోపలికి వెళ్ళండి మ్యామ్.
ಒಂದು ಎಮರ್ಜೆನ್ಸಿ ಕೇಸ್ ಇದೆ. I am a psychiatrist. Patient ಕಡೆಯವರು ಬಂದು ವೇಟ್ ಮಾಡ್ತಿದ್ದಾರೆ. ದಯವಿಟ್ಟು ಅಲೋ ಮಾಡಿ. You don't worry, ಆದಷ್ಟು ಬೇಗ ಬರ್ತೀನಿ.
మ్మ్, అదేమో సరి, రియా మ్యామ్కి ఒకసారి చెప్పింటే బాగుండేది అనిపిస్తుంది ma'am.
Please understand my situation. ನನ್ನ ಪ್ರಾಣಕ್ಕೆ ಹೆದರ್ಕೊಂಡು ನಾನು ಇಲ್ಲೇ ಇದ್ರೆ ಪೇಷಂಟ್ ಪ್ರಾಣಕ್ಕೆ ದ್ರೋಹ ಮಾಡ್ದಂಗಾಗತ್ತೆ.
సరే మ్యామ్, జాగ్రత్త.
<laughs> Thank you. Hi.
Hi.
Hmm drive okay. Hmm. <laughs> ಬೇಗ ಇಲ್ಲಿಂದ ಹೇಗೆ ಎಸ್ಕೇಪ್ ಆದೆ ಗೊತ್ತಾ?
Actually after a long time I am very very happy. <laughs>
Rekha, you know what? I have lived my life to the full. ಈ ಲೈಫಲ್ಲಿ ಸಖತ್ ಮಜಾ ಮಾಡಿದ್ದೀನಿ. I feel pity on you Rekha. ನೀನೊಂಥರ ಇಂದಿರಾ ಗಾಂಧಿ ಇದ್ದ ಹಾಗೆ, ಜನಸೇವೆ ಸಮಾಜ ಸೇವೆ ಅಂತ ಸ್ಟಿಕ್ ಆನ್ ಆಗ್ಬಿಟ್ಟಿದ್ಯಾ.
ಏ ಬಫೂನ್, ಬಾಯಿಗೆ ಜಿಪ್ ಹಾಕೋ.
ಆಯ್ತು.
I <laughs> am very happy at what I do. <laughs>
ಅಯ್ಯೋ ಪೆದ್ದು,
ಸಮಾಜದಲ್ಲಿ ಒಳ್ಳೆ ಹೆಸರು, ಪುರುಷೋತ್ತಮನಂತ ಗಂಡ, ಚಿನ್ನದಂತ ತಂಗಿ,
ಹ್ಮ್ ಹ್ಮ್
ಇನ್ನೇನೇ ಬೇಕು? <laughs>
ಅಯ್ಯೋ ಲೂಸು, ನಾನ್ ಹೇಳ್ತಿರೋ ಮಜಾನೇ ಬೇರೆ.
ಹ್ಮ್ ಹ್ಮ್. <laughs> ಓಹೋ, ಅಯ್ಯೋ,
You won't understand. Forget. Hmm I have no complaints in my life. I have been there, done that.
ಅಬ್ಬಬ್ಬಬ್ಬಬ್ಬ. <laughs>
Crazy life.
Hmm.
Hey hey, slow down ಯಾರ್.
ಯಾಕೆ ಮೀಟ್ರಪ್ಪ?
ಯಾಕೆ ಇಷ್ಟೊಂದು ಸ್ಪೀಡಾಗಿ ಓಡಿಸ್ತಿದ್ಯಾ?
I am also crazy. <laughs>
ಅಯ್ಯೋ, ಇನ್ ರೇಸ್ ಮೈಕಲ್ ಶೂಮ್ಯಾಕರ್ನೇ ಬೀಟ್ ಮಾಡ್ತೀಯ ಅಂತ ಅನ್ಸುತ್ತೆ.
ನಿನ್ ಸವಾಸ್ ದೋಷ. ನಿಂಗೊಂದ್ ಸೂಪರ್ ಸ್ಪಾಟ್ ತೋರಿಸ್ತೀನಿ. ಚೈಲ್ಡ್ಹುಡ್ಡಲ್ಲಿ ನಾನ್ ಡೈಲಿ ಇಲ್ಲಿಗೆ ಬರ್ತಿದ್ದೆ ಡ್ಯೂಡ್. ಆ, ಹೀಗೆ ಲೆಫ್ಟ್ ಅನ್ಸತ್ತೆ.
ಹ್ಮ್
Between the deadly railway track and the deep river.
Hey Rekha, hey, slow down.
ಅಲ್ಲೊಂದ್ ದೊಡ್ಡ ತೆಂಗಿನ ತೋಪಿದೆ. ಅಲ್ಲೊಂದ್ ಸೂಪರ್ ಲೊಕೇಶನ್ ತೋರಿಸ್ತೀನಿ ನಿಂಗೆ.
Oh my God.
ಚಿಕ್ಕ ವಯಸ್ಸಲ್ಲಿ ಕುಂಟೆಬಿಲ್ಲೆ ಆಡ್ತಿದ್ವಿ, ಅಲ್ಲಿಂದ ಇಲ್ಲಿವರೆಗೂ.